ಹೋಳಿ ಹಬ್ಬದ ಪ್ರಯುಕ್ತ ಸಮಾಜ ಸೇವಕ ಹೆಚ್ ಆರ್ ಸಂದೀಪ್ ರೆಡ್ಡಿಯವರು ನೂರಾರು ಅಭಿಮಾನಿಗಳೊಂದಿಗೆ ಈ ತಿಮ್ಮಸಂದ್ರ ಗ್ರಾಮದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರ ದರ್ಶನ ಪಡೆದರು. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕ ಹೆಚ್ ಆರ್ ಸಂದೀಪ್ ರೆಡ್ಡಿಯವರು ಈ ತಿಮ್ಮಸಂದ್ರ ಗ್ರಾಮಕ್ಕೆ ಆಗಮಿಸುತ್ತಿದ್ದಂತೆ ಅಭಿಮಾನಿಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಅದ್ದೂರಿಯಾಗಿ ಸ್ವಾಗತಿಸಿದರು. ಈ ವೇಳೆ ಮಾತನಾಡಿದ ಅವರು, ನಮ್ಮ ಕ್ಷೇತ್ರದಲ್ಲಿ ನಡೆಯುವಷ್ಟು ಧಾರ್ಮಿಕ ಸೇವೆಗಳು ಬೇರೆ ಎಲ್ಲಿಯೂ ನಡೆಯುವುದಿಲ್ಲ. ಈ ನಮ್ಮ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಎಸ್ ಮುನಿಶಾಮಪ್ಪ ಅವರು ಜೆಡಿಎಸ್ ಪಕ್ಷವನ್ನು ಉಳಿಸಿಕೊಂಡು ಬಂದವರು. ಶಾಸಕ ರವಿಯಣ್ಣರವರು ಹಲವಾರು ಅಭಿವೃದ್ಧಿ ಕೆಲಸಗಳು ಮಾಡುತ್ತಿದ್ದಾರೆ. ನಾನು ಜೆಡಿಎಸ್ ಪಕ್ಷಕ್ಕೆ ಕೈಜೋಡಿಸಿ ಶಾಸಕ ರವಿಯಣ್ಣರವರ ಕೈ ಬಲಪಡಿಸುತ್ತೇನೆ. ಕ್ಷೇತ್ರದ ಜನತೆಗೆ ದೇವರು ಆಯಸ್ಸು ಆರೋಗ್ಯವನ್ನು ಕೊಟ್ಟು ಜನ ಸುಖ ಶಾಂತಿ ನೆಮ್ಮದಿಯಿಂದ ಜೀವನ ನಡೆಸಲಿ ಎಂದು ಶುಭ ಕೋರಿದರು.
ಅಂದರೆ ದಿಬ್ಬೂರಹಳ್ಳಿ ಕೆಳಗಡೆಗೆ ತುಂಬ ಇತಿಹಾಸಗಳಿದೆ. ಒಂದು ವಾಲ್ಮೀಕಿ ಜನನ ಒಂದು ಇರೋ ಜಾಗ ಇರ್ಬೋದು, ನಮ್ಮ ತಲಕಾಯಲ ಬೆಟ್ಟ ಇರ್ಬೋದು, ಹಾಗೂ ಎಷ್ಟೇ ದೇವಸ್ಥಾನಗಳು ಈ ಸುತ್ತಮುತ್ತ ಇದೆಯೇ, ಎಷ್ಟೊಂದು ಜನಕ್ಕೆ ಇತಿಹಾಸನೇ ಗೊತ್ತಿಲ್ಲ. ಆ್ಯಕ್ಚುಲಿ ಈ ಕ್ಷೇತ್ರದಲ್ಲಿ ನಡೆಯುವಷ್ಟು ದೊಡ್ಡ ಜಾತ್ರೆಗಳು ಯಾವ ಕ್ಷೇತ್ರದಲ್ಲೂ ನಡೆಯೋದಿಲ್ಲ. ಆದರೆ ಒಂದೇ ಒಂದು ಏನು ಅಂತಂದರೆ, ಹಿಂದಿನ ದಿನಗಳಲ್ಲಿ ಇವೆಲ್ಲ ಕಮ್ಮಿ ಆಗ್ತಾ ಹೋಗ್ತಾ ಇದೆ. ಬಟ್ ಈ ಕ್ಷೇತ್ರದಲ್ಲಿ ಅದನ್ನು ಉಳಿಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಆ ಉಳಿಸಿದ ನೀಟಿಯಲ್ಲಿ ನಮ್ಮ ಎಲ್ಲ ನಮ್ಮ ಎಲ್ಲ ಊರಿನ ಜನ ಇರ್ಬೋದು, ನಮ್ಮ ತಲಕಾಯಲ ಬೆಟ್ಟೆ ಸ ಜನಗಳಿರ್ಬೋದು, ಮತ್ತು ಇಲ್ಲಿನ ಟಿ ತಿಮ್ಮಸಂದ್ರ ಜನ ಇರ್ಬೋದು, ಎಲ್ಲ ಒಟ್ಟುಗೂಡಿ ಇದೊಂದು ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ಅಂದ್ಕೊಂಡ್ವಿ. ಇವತ್ತು ದೊಡ್ಡ ಮಟ್ಟದಾಗೆ ಮುಂದಿನ ದಿನಗಳಲ್ಲೂ ಇನ್ನೂ ದೊಡ್ಡ ಮಟ್ಟದಾಗಿ ಮಾಡ್ಕೊಂಡೇ ಹೋಗ್ತೀನಿ ಅಂತ ತಿಳ್ಸೋಕೆ ಇಷ್ಟಪಡ್ತೀನಿ.
ಮತ್ತೆ ಸರ್, ಜೆ ಡಿ ಎಸ್ಗೆ ನೂತನವಾಗಿ ಜಾಯ್ನ್ ಆಗ್ತಿದ್ದೀರಾ, ನಿಮ್ಮ ಬೆಂಬಲ ಈ ಜನಕ್ಕೆ ಯಾವ ಥರ ಇರುತ್ತೆ ಅಂತ ಸರ್?
ನಾನು ರಾಜಕೀಯ ಅಂತ ಹೇಳಕ್ಕೆ ಇಷ್ಟಪಡೋದಿಲ್ಲ ಈಗ ಈ ಮೂಮೆಂಟ್ಗೆ. ಇಷ್ಟೇ ಹೇಳೋದು, ಈ ಕ್ಷೇತ್ರದಲ್ಲಿ ಜೆ ಡಿ ಎಸ್ಗೆ ರೈತರು ಅಂದರೆ ಜೆ ಡಿ ಎಸ್ಗೆ ಅದೊಂದು ಸಂಬಂಧ ಒಂದಿದೆ, ಅದೊಂದು ಅಭಿಮಾನ ಜನಕ್ಕೆ. ನಮ್ಮ ಮುನ್ಶಾಮಪ್ಪ ಅವರು ಏನು ನಡ್ಸ್ಕೊಂಬಂದರು ಅದನ್ನು ಉಳಿಸ್ಬೇಕು, ಯಾರೋ ಒಬ್ರು ಉಳಿಸ್ಬೇಕು. ರವಿ ಅಣ್ಣ ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಜೊತೆ ಈ ಕ್ಷೇತ್ರದಿಂದ ನಾವು ಕೂಡ ಕೈ ಜೋಡಿಸಿ ಅವ್ರು ಇನ್ನೂ ಅವ್ರ ಶಕ್ತಿನ ಇನ್ನೂ ಹೆಚ್ಚುಗೊಳಿಸ್ತೀವಿ. ಈಗ ಯುವಕರು ಬೇಕಾಗಿದ್ದಾರೆ, ಯುವಕರು ಮುಂದೆ ಬರಬೇಕಾಗಿದೆ, ಅದು ಮುಂದಿನ ದಿನಗಳಲ್ಲಿ ಬರ್ತಾರೆ.
ಸತತವಾಗಿ ನಿಮ್ಮ ತಾತನವರು ಏಳು ವರ್ಷ ಶಾಸಕರಾಗಿ ಕೆಲಸ ಮಾಡಿದಂಥವ್ರು, ಈಗ ನೀವು ತಾವು ಬಂದು ಈಗ ಈ ಕ್ಷೇತ್ರದ ಅಭಿವೃದ್ಧಿಗೆ ಸ್ವಲ್ಪ ಸಹಕಾರ ಮಾಡ್ತಿದ್ದೀರಾ ಸರ್. ಈ ಕ್ಷೇತ್ರದ ಸಮಸ್ಯೆಗಳು ಯಾವ ಥರ ಒಂದು ಉದ್ಭವಿಸುತ್ತೆ ಮತ್ತು ಯಾವ ಥರ ಒಂದು ಸಮ ಸಪೋರ್ಟ್ ಮಾಡುತ್ತೆ ಸರ್ ನಿಮ್ಮ ಒಂದು ಇದರಲ್ಲಿ?
ಸರ್, ಈ ಕ್ಷೇತ್ರದಲ್ಲಿ ಒಂದೇ ಪ್ರಾಬ್ಲಮ್ಮು, ನಮ್ಮ ರೈತರಿಗೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ. ಮುಖ್ಯವಾಗಿ ಈ ಕಡೆ ಗೋಡಾನುಗಳು ಬೇಕಾಗಿದೆ, ರಸ್ತೆಗಳು ಸರಿಯಾಗಿಲ್ಲ, ನೀರಿನ ಅಭಾವ ಇದೆ. ಎಸ್ಪೆಷಲಿ ನೀರಿಗೆ ವಿಷಯ ಅಂತ ಬಂದಾಗ ಬೋರ್ವೆಲ್ಗಳು ಗೌರ್ಮೆಂಟ್ ಅವರೇ ಬಂದು ಮಾಡಿಕೊಡ್ಬೇಕಾಗುತ್ತೆ, ರೀಚಾರ್ಜ್ ಡ್ಯಾಮ್ಸ್ ಕಟ್ಟಬೇಕಾಗುತ್ತೆ, ಅದು ಯಾವುದು ಮಾಡ್ತಾ ಇಲ್ಲ. I think ಮುಂದಿನ ದಿನಗಳಲ್ಲಿ ನಾವೆಲ್ಲ ಯುವಕರೆಲ್ಲ ಸೇರಿ ಎಸ್ಪೆಷಲಿ ಏನು ಮಾಡೋಕ್ಕಾಗುತ್ತೋ ಈ ಕ್ಷೇತ್ರಕ್ಕೆ ಒಳ್ಳೆ ಕೆಲಸಗಳು ಮಾಡ್ತಾ ಹೋಗ್ತೀವಿ.
ಮತ್ತೆ ಸರ್, ರಸ್ತೆಗಳು ಬಹಳಷ್ಟು ಸಮಸ್ಯೆಗಳಿದೆಯಲ್ಲ ಸರ್ ಈ ಕ್ಷೇತ್ರದಲ್ಲಿ, ಅದ್ರ ಬಗ್ಗೆ ಯಾವ್ದನ್ನ ಏನಾದರೂ ಸ್ಪಂದಿಸ್ತೀರಾ?
ಸಿ ರಸ್ತೆಗಳು ಅಂತ ಬಂದಾಗ ಗೌರ್ಮೆಂಟ್ ಸಪೋರ್ಟ್ ಇಲ್ಲದ್ರೆ ಮಾಡೋಕ್ಕೆ ಬರೋದಿಲ್ಲ. ಆದರೆ ಇವು ಇಂದಿನ ಸರ್ಕಾರ ಏನಿದೆ, ಎಲ್ಲೋ ಒಂದು ಕಡೆ ಏನೋ ಫ್ರೀ ಕೊಡೋಕೆ ಹೋಗಿ ಎಲ್ಲಿಗೆ ಅನುದಾನಗಳು ಬರಬೇಕಾಗಿತ್ತು ಕೊಟ್ಟೇ ಇಲ್ಲ. ಈ ಸಲ ನಮ್ಮ ಶಿಡ್ಲಘಟ್ಟಕ್ಕೆ ತಗೊಂಡಾಗ ನಮ್ಮ ರವಿಯಣ್ಣವ್ರು ಗೆದ್ದಿದ್ರೆ ಕೂಡ ಯಾವುದೇ ಥರ ಅನುದಾನಗಳು ಸಿಗ್ತಾ ಇಲ್ಲ. ಅವ್ರಿಗೆ ಅನುದಾನ ಸಿಕ್ಕಿಲ್ಲ ಅಂದರೆ ಈ ರಸ್ತೆಗಳು ಅವೆಲ್ಲ ಮಾಡೋಕ್ಕೆ ಬರೋದಿಲ್ಲ, ತುಂಬ ಕಷ್ಟ ಆಗುತ್ತೆ. ಆದ್ರೇನು ಮುಂದಿನ ದಿನಗಳಲ್ಲಿ ಅವ್ರ ಕೈ ಜೋಡಿಸಿ ಏನಾದ್ರು ಸರ್ಕಾರಕ್ಕೆ ಬಿಸಿ ಮುಟ್ಟಿಸೋ ಥರದ ನೀತಿಯಲ್ಲಿ ಕೆಲಸ ಮಾಡ್ತೀವಿ.
ಸರ್, ಒಟ್ಟಾರೆ ಈ ತಿಮ್ಮಸಂದ್ರ ಗ್ರಾಮದಲ್ಲಿ ಏನೋ ಬೆಳ್ಳಿ ನಾಣ್ಯಗಳೇನೋ ಬರುವಂಥ ಒಂದು ಇತಿಹಾಸ ಇದೆ ಅಂತೇಳಿ ಹೇಳಿದ್ರು ಸರ್, ಅದು ಯಾವ ಥರ ಏನು?
ಇಲ್ಲಿ ತುಂಬ ಜನಕ್ಕೆ ಗೊತ್ತಿದೆ, ಅದೇ ಹೇಳಿದ್ನಲ್ಲ, ತುಂಬ ದೊಡ್ಡ ದೊಡ್ಡ ಇತಿಹಾಸಗಳಿದೆ. ಇಲ್ಲೇನಿಲ್ಲ, ಇಲ್ಲಿನ ಕೆಲವು ಭಾವನೆ ಇದೆ.
ಹಲೋ ಮೈಕ್.
ಜನಗಳು ಆ ಜಾಗದಲ್ಲಿ ಒಂದು ಕೆಲವು ಕಾಯಿನ್ಸ್ ಕೊಡ್ತಾರೆ ದೇವರು ಅಂತ ಒಂದು ಭಾವನೆ ಇದೆ. ಆ ಕಾಯಿನ್ಸು ತುಂಬ ವರ್ಷಗಳಿಂದ ಅಲ್ಲಿದೆ. ಅದು ಎಷ್ಟು ಕಾಯಿನ್ಸ್ ಬರುತ್ತೆ ಅನ್ನೋದ್ರ ಮೇಲೆ ಈ ವರ್ಷ ನಮ್ಗೆ ಹೆಂಗಿರುತ್ತೆ ಅನ್ನೋದನ್ನ ಒಂದು ತಿಳ್ಕೊಳ್ತಾರೆ ಜನ, ಒಂದು ಭಾವನೆ ಅದು. ಆ ಭಾವನೆಗೆ ಹಿಂಗೆ ಮುಂದೆ ನಡ್ಕೊಂಡು ಹೋಗ್ಲಿ. ಈ ಸಲ ಕೂಡ ಒಳ್ಳೆ ಕಾಯಿನ್ಸ್ ಬರಲಿ ಊರಿನ ಜನಕ್ಕೆ, ಅಂದ್ ಈ ಎಂಟೈರ್ ಈ ತಮ್ಸಂದ್ರಾಗೆ ಒಳ್ಳೇದಾಗಲಿ ಅಂತ ಕೇಳ್ಪಡ್ತೀನಿ.
ಸರ್, ಒಟ್ಟಾರೆ ಜೆ ಡಿ ಎಸ್ನಲ್ಲಿ ಯಾವ ಥರ ಒಂದು ಭಿನ್ನಮತ ಆಗ್ಬೋದು ಸರ್ ನೀವು ಬಂದರೆ?
ಯಾವ ಭಿನ್ನಮತ ಇಲ್ಲ, ನಾವು ರವಿಯಣ್ಣ ಜೊತೆ ಸೇರ್ಕೊಂಡು ಕೆಲಸ ಮಾಡ್ತೀವಿ. ಒಂದೇ ಮಾತು, ಜೆ ಡಿ ಎಸ್ ಮುಳುಗಕ್ಕೆ ನಾವು ಬಿಡೋದಿಲ್ಲ.
Thank you sir.